ಓ ಸಮಯ ಸಮಯ.
ಏನಮ್ಮಜ್ಜಿ?
ಇದೇನಿದು ಬೆಳಗ್ಗೆನೆ?
ಅಷ್ಟು ಕೆಲಸ ಇದೆ.
ಏನು ಕೆಲಸ?
ಸ್ಕೂಲ್ ತಗೊಳಕ್ಕೆ ಯಾರಿಗೋ ಹೇಳಿದ್ದೆ, ಅವ್ರು ಇವತ್ತು ಬರ್ತಾರೆ, ಅದಕ್ಕೆ ಓದ್ತಾ ಇದ್ದೀನಿ.
ಸ್ಕೂಲ್ ಮಾರ್ಬಿಡ್ತೀಯಾ?
ಯಾರು ನೋಡ್ಕೊಂಡವ್ರು ಅಮ್ಮಜ್ಜಿ? ಸ್ಕೂಲ್ ಅಂತಂದರೆ ನಡೆಸೋದು ಕಷ್ಟ ಐತೆ. ನಮ್ಮನೆಗೆ ಯಾರು ಅಷ್ಟು ಓದೋರು ಇಲ್ಲ. ಚಿಕ್ಕವನು ದೊಡ್ಡವನು ಕಿವಿ ಮೇಲೆ ಹಾಕೋಣಲ್ಲ, ಅವರಿಬ್ರಿಗೂ ಅಲ್ಲೇ ಸರೋತೈತೆ ಫ್ಯಾಕ್ಟ್ರಿಗಳ ಹತ್ರ. ನಿನಗೆ ಯಾರು ನೋಡ್ಕೊಳೋರು? ಹಾಂ, ರಾಮನ್ ಕೊಯ್ಸಿದ್ರೆ ಅವನು ಓದೋದ್ರ ಕಡೆ ಗಮನ ಹೊಲ್ಟೋಗ್ತದೆ. ಅದಕ್ಕೆ ಮಾರ್ಬಿಡೋಣ, ಮಾರ್ಬಿಟ್ಟು ಅದೇ ದುಡ್ಡು ಏನೋ ಬಂಡವಾಳಕ್ಕೆ ಹಾಕೋಣ ಅಂತ ಓದ್ತಾ ಇದ್ದೀನಿ. ಹಾಗೆ ರಾಮು, ಹ್ಞೂ, ಸ್ನೇಹ, ಆದಿಶಂಕರ್ನ ಕರ್ಕೊಂಬರ್ತೀನಿ.
ಅಲ್ಲೆಲ್ಲ ಬಣ್ಣ ಹೊಡಿಸಿದಾಗೋಯ್ತಂತ.
ಆಗೋಗಿರ್ತದೆ. ನಾನು ಫೋನ್ ಮಾಡೋಕ್ಕೆ ಹೋಗಿಲ್ಲ ರಾಮಕ್ಕ. ಹಾಗೆ ಮನೆಗಳ ಹತ್ರಕ್ಕೆ ಹೋಗ್ಬಿಟ್ಟು ಏನು ಮಾಡ್ತಾವ್ರೆ ಮೂವರ್ನು ನೋಡ್ಕೊಂಡು ಕರ್ಕೊಂಡು ಬರ್ತೀನಿ.
ಈ ಸ್ಕೂಲ್ ಹಂಗಾದ್ರೆ ಮಾರ್ಬಿಡ್ತೀಯಾ?
ಹ್ಞೂ, ಮಾರ್ಬಿಡ್ತೀನಿ. ನಮ್ಮ ಮನೆಗೆ ಯಾರು ಅಷ್ಟು ಓದಿರೋ ರಮ್ಮಜ್ಜಿ? ಹಾಂ, ನಮ್ಮ ಮಕ್ಕಳಿಗೆಲ್ಲ ವಿದ್ಯೆ ಕಮ್ಮಿ, ಅದನ್ನ ನಡೆಸೋದು ಕಷ್ಟ. ಏನೋ ಅವ್ರು ಯಾರೋ ಬಾಧೆಗಿದ್ರು ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ ತಗೊಂಡಿದ್ದು, ಅವೆಲ್ಲ ನಡ್ಸೋಕ್ಕಾಗಲ್ಲ.
ಹ್ಞೂ ಸರಿ, ನಿನ್ನ ಸಮಾಧಾನ.
ಹಾಗೆ ಯಾವ್ದಾರ ಒಂದು ಊರು ನೋಡ್ಕೊಂಬರ್ತೀನಿ. ಇಲ್ಲೆಲ್ಲ ಮಾರ್ಬಿಟ್ಟು ನಾವು ಈ ಊರನ್ನೇ ಖಾಲಿ ಮಾಡ್ಕೊಂಡು ಹೊರಟೋಗ್ಬಿಡೋಣ. ನಮ್ಗೆ ಬೇಡ ಈ ಊರು.
ಅಲ್ಲ, ಈ ತೂರು ಬಿಟ್ಟು ಬೇರೆ ಊರಿಗೆ ಹೋಗಿ ಜೀವನ ಹೆಂಗೆ ಮಾಡೋದು?
ಯಾಕೋ ನನ್ನ ಮನ್ಸಿಗೆ ನೆಮ್ಮದಿನೇ ಇಲ್ಲ ಅಂಬುಜಿ. ನಾವು ಈ ಊರು ಖಾಲಿ ಮಾಡ್ಕೊಂಡು ಹೋಗೇಬೇಕು. ಅಲ್ಲೇ ಫ್ಯಾಕ್ಟ್ರಿ ಹತ್ರ ಇರೋದು ಯಾವ್ದಾರ ನೋಡ್ತೀನಿ.
ಅಲ್ಲ, ಸರಸ್ವತಿ ಊರು
ಅವ್ರನ್ನೂ ಕರ್ಕೊಂಡು ಹೋಗೋದು. ಇಲ್ಲ ಇಲ್ಲೇ ಇರ್ತೀನಿ ಅಂದರೆ ಇಲ್ಲೇ ಇರಲಿ, ಬರ್ತೀನಿ ಅಂತಂದರೆ ಕರ್ಕೊಂಡು ಹೋಗೋದು.
ಅವಳು ಗೌರಿ ಇಲ್ಲೇ ಇರ್ತಾಳಲ್ಲ?
ಅವಳು ಯಾಕಿರ್ಬೇಕಿಲ್ಲೇ? ಅವಳು ಇಲ್ಲ, ನಮ್ಮ ಎರಡು ಸಂಸಾರನೂ ಹೊರಟೋತೀರಿ ಊರು ಬಿಟ್ಟು.
ಅವ್ರು ಇಲ್ಲೇ ಇರ್ಲಿ ಬಿಡು, ಅವ್ರನ್ನೇ ನಾವೆಲ್ಲಕ್ಕೆ ಹೋದ್ರೆ ಅಲ್ಲಿಗೆಲ್ಲ ಹಿಂದಿಕೊಂಡು ಹೋಗ್ಬೇಕಾ?
ಏಯ್, ನಿಂಗೆ ಎಷ್ಟು ಅಧಿಕಾರ ಅದೋ ಅವಳಿಗೂ ಅಷ್ಟೇ ಅಧಿಕಾರ ಅದೇ.
ಬಾಯಿಲ್ಲ ಏನ್ರ ಗೊತ್ತ್ಯಾ?
ರುದ್ರನ್ ಬರ್ತಾನೆ.
ಅಂಬುಜಿ ನೋಡ್ದೇನಕ್ಕ? ಏನಂತೆ? ಎಲ್ಲ ಶಿವಪ್ಪನ ಹೋದ್ನು ಈ ಸ್ಕೂಲು ಮಾರಾಕ್ತಂತೆ, ಈ ಸ್ಕೂಲ್ ನೋಡ್ಕೊಳಕ್ ಯಾರು ಇಲ್ಲಂತೆ. ಹೌದಾ, ಸರಿ ಬಿಡು, ಯಾರವ್ರು ನೋಡ್ಕೊಳೋರು. ಹ್ಞೂ, ಆರಾಮ ನೋಡ್ಕೊಂತ ಇದ್ನ, ಇದಕ್ಕೋಸ್ಕರ ಅವ್ನ ಮುಂದಿನ ಭವಿಷ್ಯ ಹಾಳು ಮಾಡ್ಕೊಳಕ್ಕಂತದ. ನೀನ್ಯಾಕ ಈಗ ನಿಂತ್ಕೊಂಡಿದ್ಯಾ ಬಾಯ್ ಬರ್ಕೊಂಡು? ಅಲ್ಲಕ್ಕ, ಇವಾಗ ಊರು ಬಿಟ್ಟು ಹೋಗ್ಬೇಕು ಅಂತ ಅವನೆ. ಹಾಂ, ಇಲ್ಲಿಂದೆಲ್ಲ ಮಾಡ್ಬಿಟ್ಟು ಬೇರೆ ಊರಿಗೆ ಹೋಗ್ಬೇಕು ಅಂತ ಅವನೆ. ನಮ್ಮ ಪಾಡಕ್ ನಾವು ಹೋಗ್ದಿರ ಗೌರಿ ಅವ್ರ ನಿನ್ಗೆ ಹಿಂದಿಕೊಂಡು ಹೋಗೋದು? ಹಾಂ, ಏನು ಕೇಳ ಅವ್ರು ನಿಂದಿಕೊಂಡು ಹೋಗೋದು? ಅವ್ರು ಇಲ್ಲೇ ಇರ್ಲಿ ಬಿಡು. ಲೇ, ಆಯಪ್ಪನ ಇಷ್ಟ, ಆಯಪ್ಪನ ಏನಾನ ಮಾಡಲಿ, ನೀನು ಸುಮ್ಮನೆ ಇರೇ ಬಾಯಿ ಮುಚ್ಕೊಂಡು. ಅದೆಲ್ಲ ಆಗಲ್ಲಕ್ಕ, ಊರು ಬಿಟ್ಟು ಹೋದ್ಮೇಲೆ ನಾವು ಮಾತ್ರ ಬಿಟ್ಟು ಹೋಗ್ಬೇಕು, ಅವ್ರು ನಮ್ಮ ಜೊತೆಗೆ ಬರೋದು ಬೇಕಾಗಿಲ್ಲ. ಅಲ್ಲ, ಇಷ್ಟಿಂದ ಒಂದೇ ಊರಾಗಿದ್ದೆ, ಅಲ್ಲಿ ಹೋಗಿ ಓಡಾಡ್ಕೊಂಬತ್ತಾ ಇದ್ನು, ಇಲ್ಲಿ ಇರ್ತಾ ಇದ್ನು. ಇವಾಗ ಏನು ಅವ್ರು ಇಲ್ಲಿದ್ದು ನಾವು ಬೇರೆ ಊರಿಗೆ ಹೋದ್ರೆ ಅಯ್ಯಪ್ಪನ ಬಂದು ಇಲ್ಲೇ ಇದ್ದೋಗ್ಬಿಡ್ತಾನೆ. ಅದೊಂದು ಕೆಲಸ ಮಾಡಿದೆ, ನೀನು ಬಾಯಿ ಮುಚ್ಕೊಂಡಿರೋ. ಎಲ್ಲ ತಲೆನೋವೆ, ಹಂಗೋದ್ರೂ ತಲೆನೋವೆ, ಹಿಂಗೋದ್ರೂ ತಲೆನೋವೆ. ಓ ಭಗವಂತ, ಯಾರಿಗೆ ಬೇಕು ಈ ಜೀವನ? ಲೇ ಗೀತಿ, ಲೇ ಗೀತಿ, ಏನತ್ತೆ ಏನತ್ತೆ ಏನು ಮಾಡ್ತಾ ಇದೀಯಾ? ನಾನಾ ಕೆಲಸ ಮಾಡ್ತಾ ಇದ್ದೀನಿ. ಹ್ಞೂ, ಅವಳೇ ತದ್ಲ ಸಾವಿತ್ರಕ್ನ ಏನೋ ಮಾಡ್ತಾವಳೆ. ಈಗ ಏನು ಹೇಳ್ ಕೂಗಿದ್ದು? ನೀ ಕತ್ತಾಗಿರೋ ಸರ ಬಿಚ್ಕೊಡು, ಆ ಸಾವಿತ್ರಿ ಹಾಕೊಂಡವಳಲ್ಲ ಅಂಥದ್ದೊಂದು ಸರ ನಿಂಗೆ ಕೊಡ್ತೀನಿ, ಈ ಕತ್ತಾಗಿನ ಸರ ಬಿಚ್ಕೊಡು. ಏಕ ಬಿಚ್ಕೊಡಂದ್ರೆ ಬಿಚ್ಕೊಡ್ಬೇಕಷ್ಟೇ. ಇವಾಗ ಆ ಸೊಸೆ ಹೆಂಗವಳೆ ನೀನು ಹಂಗೆ ಇರಬೇಕು. ನಾನು ಕೊಡಲ್ಲ, ಇದು ನಮ್ಮ ಅಮ್ಮನ್ ಕೊಟ್ಟಿರೋದು. ನಾನು ಆವತ್ತಿಂದ ಹಾಕೊಂಡೇ ಇದ್ದೀನಿ. ಹ್ಞೂ, ಸಾವಿತ್ರಕ್ಕನ್ ಬೇಕಾದ್ರೆ ಕೂಡ ಇಂಥದ್ದು ಹಾಕೊಂಡ್ಲೆ. ಏ ಮನಿಗೆ ಯಜಮಾನಿ ನಾನು, ದೊಡ್ಡವ್ರು ಮಾತ್ರ ಇಂಥ ಸರಗಳು ಹಾಕೊಬೇಕು, ನೀವೆಲ್ಲ ಹಾಕೊಡಂಗಿಲ್ಲ. ಅವಳಿಗೆ ಕೊಡ್ಲಿ ನಾನು? ನಾನು ನಿಂಗೆ ಕೊಡ್ಲತ್ತೆ? ನಾನು ಕೊಡಲ್ಲ, ಇದು ನಮ್ಮ ಅಮ್ಮನ್ ಮಾಡಿಸ್ಕೊಟ್ಟಿರೋದು. ನಾನು ಯಾವುದೇ ಕಾರಣಕ್ಕೂ ಕತ್ತಾಗಿಂದ ಬಿಚ್ಚಲ್ಲ. ನೋಡ, ಬಲವಂತವಾಗಿ ಕಿತ್ಕೊಬೇಕಾಗ್ತದೆ, ಬಾಯಿ ಮುಚ್ಕೊಂಡು ಕೊಡು. ಕೊಡಲತ್ತೆ ನಾನು, ನಮ್ಮ ಅಮ್ಮನ್ ಕೊಟ್ಟಿರೋದು ಇದು ನಂಕ. ನಾನು ಆವತ್ತಿಂದ ಕತ್ತಾಗ ಹಾಕೊಂಡೇ ಇದ್ದೀನಿ, ನಾನು ಕೊಡಲ್ಲ. ಬಿಡತ್ತೆ ಬಿಡತ್ತೆ, ಕೊಡು ಅಂತ ಕೇಳ್ತಾ ಇರೋದು ನಾನು ನಿಂಕ. ಕೊಡಬೇಕು ಅತ್ತ. ಬಿಡತ್ತೆ, ಇದು ನಮ್ಮ ಅಮ್ಮನ್ ಕೊಟ್ಟಿರೋದು. ಬಿಡತ್ತೆ, ಇದೊಂದೇ ಸರ ನನ್ನ ಹತ್ರ ಇರೋದು. ಯಾಕತ್ತೆ ಹಿಂಗೆಲ್ಲ ಮಾಡ್ತಾ ಇದೀಯಾ? ಏನಿದು ಇವರಿಬ್ರು ಹಿಂಗ್ ಕಿತ್ಲಾಡ್ತಾವ್ರೆ? ಲೇ ಗೀತಾ, ಯಾಕೆ ನೋಡ್ಬಾ ದೊಡತ್ತೆ, ಎಂತ ಕೆಲಸ ಮಾಡ್ತಾವಳೆ ಅತ್ತ ಇಲ್ಲಿ? ಲೇ ಅದ್ಯಾಕೆ ಅವಳ ಕತ್ತಿ ಕೈ ಹಾಕಿದ್ಯಾ? ನೋಡತ್ತೆ ಸರ ನಮ್ಮ ಅಮ್ಮನ್ ಕೊಟ್ಟಿರೋದು, ನಾನು ಕೊಡಲ್ಲ ಅಂದ್ರು ಕಿತ್ಕೊಂತ ಇರೋದು. ಬಿಡತ್ತೆ ಅತ್ತ, ನಾನು ಒಳ್ಳೆ ಮಾತಾಗ ಹೇಳ್ತಾ ಇದ್ದೀನಿ, ಬಿಡು. ನಾನ್ ತಳ್ಳಿದ್ದೀನಂದ್ರೆ ಅಷ್ಟು ದೂರ ಹೋಗಿ ಬೀಳ್ತೀಯ ನೀನು. ಹೋ ಇವಳು ಮಾಕ ಮುಚ್ಚೋಗ, ಏನೋ ನಿಂಕ ಬಂದಿರೋದು? ಅದ್ಯಾಕೆ ಅದ್ಯಾಕೆ ಈ ದುರ್ಬುದ್ಧಿ ಕಲ್ತಿದ್ಯಾ ನೀನು? ಅದು ಅವ್ರ ಅಮ್ಮನ್ ಕೊಟ್ಟಿರೋ ಸರ ಬಿಡೆ ಅಂಬುಜಿ, ನೀನ್ ಕೊಟ್ಟಿದ್ಯೇನೆ? ನೀನ್ ಕೊಟ್ಟಿದ್ರೆ ನೀನ್ ಈಸ್ಕೊಳ್ಳೆ, ಅದು ಅವ್ರ ಅಮ್ಮನ್ ಕೊಟ್ಟಿರೋದು, ಬಿಟ್ಟು ಬಿಡೆ ಅಂಬುಜಿ. ಇಲ್ಲ ಬಿಡಲ್ಲ ಬಿಡಲ್ಲ. ಈ ಸರ ಏನಕ್ಕೆ ಇವಳು ಹಾಕೊಳೋದು? ಇವಾಗ ಅವಳು ಸಾವಿತ್ರಿ ಹಾಕೊಂಡವಳ? ಹಾ, ಇವಳು ಏನಕ್ಕೆ ಹಾಕೊಬೇಕು? ಕೊಡ ಸರನ, ಸಾರಾನ್ ಕೊಡೋ, ಇಲ್ಲ ಕಿತ್ಕೊಬೇಕಾಗ್ತದ ಬಲವಂತವಾಗೆ. ಥೋ, ಏನು ದುರ್ಬುದ್ಧಿ ಕಲ್ತವಳಮ್ಮ ನಮ್ಮ ಅಂಬುಜಿ, ಯಾಕೆ ಹಿಂಗಾಗೋತಾ ಇದೀಯ ನೀನು? ವಯಸ್ಸಾತ ವಯಸ್ಸಾತ ಅಂಬುಜಿ, ಬಿಡ ಅಂಬುಜಿ.
ಏ ಏನಿದು ಏನಿದು?
ಶಿವಪ್ಪ ಎಲ್ಕೋ ಹೋಗ್ಬೇಕಂತೀರಿ, ಹೋಗಿಲ್ಲ.
ಬ್ಯಾಂಕ್ ಬುಕ್ ಮರ್ತೋಗ್ಬಿಟ್ಟು ಯಾಕ? ಏ ಅಂಬುಜಿ, ಏನಿದು?
ನೋಡಪ್ಪ, ಅವ್ರ ಅಮ್ಮನ್ ಕೊಟ್ಟಿರೋದು ಸರ ಅದು. ಇವಳು ನೀನು ಹಾಕೊಂಡು ಕುಡ್ದು ಕೊಡು ಅಂತ ಕತ್ ಕೈ ಹಾಕೊಳ್ಳ ಕಿತ್ಕೊಳಕ್ಕೆ ಏನಪ್ಪ ಹೇಳೋದು?
ಅಂಬುಜಿ ಅಂಬುಜಿ, ಯಾಕಿಂತ ಲುಚ್ಚ ಬುದ್ಧಿ ಕಲಿತಾ ಇದೆಯಾ ನೀನು? ಏನಾಯ್ತು ನಿಂಕ?
ಅಲ್ಲ, ಅವಳು ಸಾವಿತ್ರಿನೂ ಹಾಕೊಂಡಿಲ್ಲ, ಇವಳು ಯಾಕೆ ಹಾಕೊಬೇಕು? ಹಾ
ಸಾವಿತ್ರಮ್ಮ ನಾನು ಆವತ್ತೇ ಕೇಳಿದ್ದೀನಿ ಬೇಕೇನಮ್ಮ ಅಂತ. ಬೇಡಮ್ಮವ, ನಂಗೆ ಏನಕ್ಕೆ ಬೇಡ ಅಂತ ಹೇಳಿದ್ಲು. ಸಾವಿತ್ರಮ್ಮನ್ ಬೇಕು ಅಂತಂದ್ರೆ ಇವತ್ತು ಕೊಡ್ತೀನಿ, ಹಾಕೊಂಡ್ಲಿ. ಏನು ಕೆಲಸ ಮಾಡ್ತಾ ಇರೋದು ನೀನು? ಹಾ,
ಅಲ್ಲ, ಯಾವ್ದಾರ ಒಂದು ಚಿಕ್ಕ ಸರ ಹಾಕೊಂಡ್ರೆ ಆಗಲ್ಲ? ನಮ್ಮಂಗೆ ಇವಳು ವಯಸ್ಸಾಗದ ವಯಸ್ಸು ಹುಡುಗಿ ಏನ ಇಷ್ಟ ಅಪ್ಪನ ಸರ ಹಾಕೊಬೇಕಾ?
ಬಾಯಿ ಮುಚ್ಚಬೇಕು, ಬಾಯಿ ಮುಚ್ಚಬೇಕು ನೀನು. ಏನು ಕೆಲಸ ಮಾಡ್ತಾ ಇರೋದು ನೀನು?
ನಾನು ಏನ್ ಮಾಡಿದ್ರು ಎಲ್ಲ ನಿಂಕ ತಪ್ಪೆ.
ಅಲ್ಲ, ಇಷ್ಟೊಂದು ಇದೆ ನೀನು, ಕತ್ತು ಕೈ ಹಾಕಿದ್ಯಲ್ಲ ನೀನು. ಹಾ, ಏನು ಬುದ್ಧಿ ಕಲ್ತಿದ್ಯಾ ನೀನು? ಯಾಕೆ ಈ ದುರ್ಬುದ್ಧಿ ನಿಂಕ? ಇವಾಗ ನಾನೇನೋ ಬ್ಯಾಂಕ್ ಬುಕ್ ಮರ್ತೋಗಿದ್ನಿ, ಬನ್ನಿ ಸರಿ ಹೋಯ್ತು, ಇಲ್ಲ ಅಂತಂದಿದ್ರೆ? ಏಯ್, ಬೇರೆಯವ್ರ ಮನೆ ಹೆಣ್ಮಕ್ಳು ನಮ್ಮನ್ನೇ ನಂಬಿ ಬಂದಿರ್ತಾರೆ, ಅವ್ರಿಗೆ ಗೌರವ ಕೊಡು, ಪ್ರೀತಿ ವಿಶ್ವಾಸ ಕೊಡು. ಇಂಥ ಕೆಲಸ ಮಾಡಬೇಡ ನೀನು.
ನಿಂಗೆ ಶೋಭೆ ತರಲ್ಲ ಈ ಕೆಲಸ. ಏನಕ್ಕೆ ಬೇಕು ಇವಾಗ ಸರ ನಿಂಕ? ಏನಕ್ಕೆ ಬೇಕು ಹೇಳು. ಸಾವಿತ್ರಮ್ಮನ ಕೂಗು. ಸಾವಿತ್ರಮ್ಮ, ಸಾವಿತ್ರಮ್ಮನ ಹಾಕೊಂಡಿಲ್ಲ ಅಂತ ಇದಕ್ಕೆ ಆಯಮ್ಮನ ಹಾಕೊಂಬರ್ತಂತೆ. ಇದೇ ನ್ಯಾಯ? ನೆಮ್ಮದಿನ ಇಲ್ದಂಗೆ ಆಗದೆ ಮನೆಗೆ ಇನ್ನೂ ಹಾಳು ಮಾಡ್ತಾ ಇದೀಯ ಮನೇನ ನೀನು. ನಿಂಗೆ ಏನು ತೀರ್ದೇಳು?
ಮವ.
ಸಾವಿತ್ರಮ್ಮ, ನಿಮ್ಮ ಅತ್ತೆ ಹಾಕೊಂಡವಳೆಲ್ಲ ಕತ್ತಾಗ ಸರ ಅಂತ ಸರ ಬೇಕೇನಮ್ಮ? ಹಾಕಂತೀಯಾ?
ಇಲ್ಲ ಮವ, ನಾವು ತೋಟಕ್ಕೆಲ್ಲ ಓಡಾಡ್ತಾ ಇರ್ತಿರಲ್ಲ, ನಾನು ಆವತ್ತು ಹೇಳಿದ್ನಲ್ಲ ಬೇಡ ಅಂತ. ಊರಿಗೆಲ್ಲ ಹೋಗೋ ಕೊಡ್ತೀರಲ್ಲ, ಮನೆಗಿರೋ ಹೋಗಿ ಏನಕ್ಕೆ ಅಷ್ಟು ದೊಡ್ಡ ಸರ ನಮ್ಗೆ ಬೇಡ, ನಂಗೆ ಇಷ್ಟನೂ ಇಲ್ಲ, ನಂಗೆ ಸಾಕು ಗೊತ್ತಾಗಿರೋದೆ.
ಕೇಳಿಸ್ಕೊಂಡೇನೆ? ಕೇಳಿಸ್ಕೊಂಡ?
ನಾನು ಅದಕ್ಕೆ ಕೇಳಿಸ್ಕೊಂತ ಇರೋದಕ್ಕೆ ಹೇಳ್ತಾ ಇರೋದು, ಅವಳು ಚಿಕ್ಕ ಸರ ಹಾಕೊಂಡವಳೆ, ಇವಳು ಹಾಕೊಂಡ್ಲೆ ಕೊಡು ಬಿಚ್ಚಿ ಅಂತ.
ಅದು ಅವ್ರವ್ರ ಇಷ್ಟ, ಅವ್ರವ್ರ ಇಷ್ಟ ಅದು. ಅವ್ರ ಅಮ್ಮನ ಕೊಟ್ಟವಳೆ, ಅವಳಿಗೆ ಹಾಕೊಂಡವಳೆ. ನೀನು ಬಾಯಿ ಮುಚ್ಕೊಂಡು ನಿಂದೆಷ್ಟು ಅಷ್ಟು ಕೆಲಸ ನೋಡು. ಯಾಕೆ ನೆಮ್ಮದಿ ಇಲ್ದಂಗೆ ಮಾಡ್ತೀಯಾ?
ಥೂ, ನೀನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಏನೇ ನಿಂಕ ಬಂದಿರೋದು ಬರಬಾರ್ದು ರೋಗ.
ಏನು ದೊಡಮ್ಮ ಇದು?
ನನ್ನ ಕತ್ತಾಗಿನ ಸರ ಬೇಕು ಬೇಕು ಅಂತ ನಿಮ್ಮ ಅಮ್ಮನ ಗಲಾಟೆ ಮಾಡ್ತಾವಳೆ.
ಅದ್ಯಾಕಮ್ಮ ಅವಳ ಕತ್ತಾಗಿನ ಸರ ಬೇಕು ಅಂತ ಗಲಾಟೆ ಮಾಡ್ತಾ ಇರೋದು? ಅದು ಅವ್ರ ಅಮ್ಮನ ಕೊಟ್ಟಿರೋದು, ನೀನು ಕೊಟ್ಟಿರೋದಲ್ಲ. ಎಲ್ಲನ ಹಾಕೊಂಡ್ಲಿ ಬಿಡಮ್ಮ. ಯಾಕಮ್ಮ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು? ಹಾಂ, ಲೇ ಬರ್ಲೇ ಐತಿಲೇ ಇವನೊಬ್ನು. ಸಾಯಂಕಾಲ ತ್ವಾಟ್ಕೋಗಿ ಬರೋ ಹೊತ್ನಾಗ ಉಂಚು ಬಾರ್ಲು ತಕೊಂಬತ್ತೀನಿ. ಉಂಚು ಬಾರ್ಲು ತಕೊಂಬಂದು ತೀಡ್ತಾ ಇದ್ರೆ ಹೆಂಗಿರ್ಬೇಕು, ಎಗರ್ಲಾಡ್ಬೇಕು ಬೀಳ ಏಟಿಗ್ಗ. ಏನ್ ನಿಂದು? ಏನಮ್ಮ ನಿಂದು?
ತಾಯಿ ಅನ್ನೋ ಗೌರವ ಇಲ್ದಿರ ಉಂಚು ಬರ್ಲಾಗ್ತಿರ್ತೀನಿ ಅಂತ ಮಾತಾಡ್ತೀಯ ನೀನು? ಹಾ, ನೀನೇನ್ ಮಗನೇನಾ?
ನೀನ್ ತಾಯಿನಾ? ನೀನ್ ತಾಯಿನೇನಮ್ಮ? ನೀನೇನು ಕೊಟ್ಟಿದ್ದ ಹುಡುಗಿಕ? ಅವ್ರ ಅಮ್ಮನ ತಾನೇ ಕೊಟ್ಟಿರೋದು? ಹಾಂ, ನೀನ್ಯಾರು ಕೇಳಕ್ಕ? ನೀನ್ಯಾರು ಕೇಳಕ್ಕ?
ಸಾವಿತ್ರಿ ಹಾಕೊಂಡವಳೇನ ಇವಾಗ? ಸಾವಿತ್ರಿ ಚಿಕ್ಕದೊಂದು ತಾಳಿ ಬಟ್ಟೆ ಹಾಕೊಂಡವಳು ತಾನೆ, ಹಂಗೆ ಇವಳು ಹಾಕೊಂಬೇಕು ತಾನೆ?
ಸಾವಿತ್ರಿ ಹಾಕೋಣಲ್ಲ ಅಂತಲ್ಲ, ಅದಕ್ಕೆ ಅಪ್ಪನ ಕೊಟ್ಟಿಲ್ಲ. ಆ ಹುಡ್ಗಿಗೆ ಅವ್ರ ಅಮ್ಮನ ಕೊಟ್ಟಿರೋದು. ನೀನು ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಲ್ಲ ಅಂತಂದ್ರೆ ನೋಡು, ಇಲ್ಲ ನಿಂಕ ಬರೀ ಬಾಯಿ ಮಾತಾಗ ಹೇಳಿದ್ರೆ ಆಗಲ್ಲ, ಉಂಚು ಬಾಟ್ಲು ತರಬೇಕು. ತಂದು ತೀಡ್ತಾ ಇದ್ರೆ ಹೆಂಗಿರ್ಬೇಕು ನಿಂಕ?
ಏಯ್, ಏನದು?
ಆ ಏನಿಲ್ಲಪ್ಪ. ಅಪ್ಪ ಪೇಟೆ ಕೋತಾ ಇದೆಯಾ?
ಹ್ಞೂ, ಏಕ?
ಅಪ್ಪ ಅಪ್ಪ ಅದೇ ಬರೋಗ ನಂಗೆ ಚಕ್ಲಿಗಳು ನಿಪ್ಪಟ್ಟುಗಳು ಅದೆಲ್ಲ ತಕೊಂಬಪ್ಪ, ನಂಗೆ ತಿನ್ಬೇಕು ಅನಿಸ್ತದೆ.
ಹೋಗ ಪಂಡಿತ್ರಂಗೆ ತಕೋ ಹೋಗುವ.
ಏ ಹೋಲ್ಸೇಲ್ ಅಂಗಡಿಯಾಗ ಪ್ಯಾಕೆಟ್ಗಳು ಸಿಗ್ತಾವಂತೆ. ಹ್ಞೂ, ಅದು ಚೆನ್ನಾಗಿತ್ತವಂತೆ, ತಕೊಂಬಪ್ಪ. ಅಪ್ಪ ಅಪ್ಪ ತಕೊಂಬಪ್ಪ.
ಹಾಂ, ತಕೊಂಬತ್ತೀನಿ ಹೋಗು.
ಉಂಚು ಬರ್ಲಿ ಕಿತ್ಕೊಂಬತ್ತೀನಿ ಇರು. ಕಿತ್ಕೊಂಬಂದು ನಿನ್ನಾಗಾನ ನಾನು ತೀಡಿಲ್ಲ ಅಂತಂದರೆ ನನ್ನ ಹೆಸರೇ ಬೇರೆ ದಿಕ್ಕಂತೀನಿ. ಲೈ ನಡಿ ಅವಳಕ, ಓಡ್ಬಿಡ್ಬೇಕು. ಹ್ಞೂ, ಹಂಗೆ ಮಾಡ್ತೀನಿ.
ತಾಯಿ ಅನ್ನೋ ಗೌರವ ಕೊಡು, ನೋಡ್ಕ ಆಮೇಲೆ ನೀನು ಏನ್ ಮಾಡ್ತೀನಿ ಅಂತ.
ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ, ನನ್ನನ್ನು ಏನು ಮಾಡೋಕ್ಕಾಗೋದೇ ಇಲ್ಲ. ಹ್ಞೂ, ಕೂದಲು ಗೀದ್ಲು ಕಿತ್ಕೊಳಕ್ಕೆ ತಲೆಗೆ ಒಂದು ಕೂದಲು ಕೂಡ ಇಲ್ಲ, ಬಡ್ಗುಂಡು ನನ್ನ ತಲೆ. ಇದ ಕಿತ್ಕೊಂತೀಯಾ? ಇದ ಕಿತ್ಕ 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 ಕಿತ್ಕ. ಹ್ಞೂ, ಗುಂಡಾಗ ಅವೇನು ನೋಡಿ, ಕಿತ್ಕ ಕಿತ್ಕ.
ಹೋಗಿ ಹೋಗಿ ನಿನ್ನ ಮಾತಾಡಿಸ್ತೀನಲ್ಲ, ನನಗೆ ಬುದ್ಧಿ ಇಲ್ಲ.
ಹೋಗು ಹೋಗು ಒಳಕ್ಕೆ ಹೋಗು. ಅಯ್ಯ ನಿಂಗೆ ಸ್ಪೆಷಲಾಗಿ ಹೇಳ್ಬೇಕಾ? ನಡಿ ಒಳಕ್ಕ.
ಐ ಲೇ ಚಿಕ್ಕೋನೆ, ರಾತ್ರಿ ದೊಡ್ಡವನು ನೀನು ಎತ್ತೋಗಿದ್ರಿ, ಒಂದು ಗಂಟೆಗೆ ಬರ್ತಾ ಇದ್ರಿ ಮನೆ ಒಳಕ್ಕ.
ಏನಾ? ಯಾವಾಗ?
ನೀನು ದೊಡ್ಡವನು ಆಚೆಗೆ ಹೋಗಿದ್ರಿ ತಾನೆ ಇಬ್ರು?
ಓ, ಎಲ್ಲ ದೇವ್ಗಳು ನೋಡಿರ್ಬೇಕು ನೀನು. ಹ್ಞೂ, ನಾನು ಎತ್ತೋಗ್ಲಿ? ನನ್ನ ಪಾಡಕ್ಕೆ ನಾನು ನಿದ್ದೋತಾ ಇದ್ನ, ಅವನ ಪಾಡಕ್ಕೆ ಅವ್ನು ನಿದ್ದೋತಾ ಇದ್ನ.
ಸುಳ್ಳು ಹೇಳ್ಬೇಡ, ನೀನು ದೊಡ್ಡವನು ಆಚೆಗೆ ಹೋಗಿದ್ರಿ. ನಾನು ಬನ್ನಿ ಬಚ್ಚಲಕ್ಕೆ ಹೋಗ್ಬೇಕಂತ, ಅವಾಗ ನೀವು ಒಳಕೋತಾರಿಲ್ಲ. ಹಾಂ, ಎತ್ತೋಗಿದ್ರಿ ಅಷ್ಟೊತ್ನಾಗ?
ನಾವಿಬ್ಬರು ಎತ್ತು ಹೋಗಿಲ್ಲ, ಎತ್ತು ಹೋಗೇ ಇಲ್ಲ ನಾವಿಬ್ರು.
ದೊಡ್ಡನೇ ಲೇ, ರಾತ್ರಿ ನೀವು ಒಂದು ಗಂಟೆಗೆ ಬರ್ತಾಯಿದ್ರಿ ತಾನೇ ಒಳಕ್ಕ? ಎತ್ತೋಗಿದ್ರಿ ಇಬ್ರು?
ಅಯ್ಯ ಗುಂಡಳಮ್ಮ, ನಾವೆತ್ತು ಹೋಗೋಣ ಅಷ್ಟೊತ್ನಾಗ? ನೀನೊಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀಯ ಹೇಳು. ಎಲ್ಲೂ ಹೋಗಿಲ್ಲ ನಾವು, ಒಳಗೆ ಇದ್ರೆ.
ಇಲ್ಲ, ನೀನು ಚಿಕ್ಕವನು ಎತ್ತ ಹೋಗಿ ಬಂದ್ರಿ.
ಅದೇನಮ್ಮ ನಿಂತ್ಕೊಂಡಂಗೆ ನೀನು, ಅದು ಯಾರು ನೋಡ್ದೆ ಏನೋ. ಏ ಬರ, ಊಟ ತಿನ್ನೇನು ಬರ.
ಇವರು ಒಂದು ಗಂಟೆಗೆ ಬಂದಿರೋದು ನಾನೇ ನೋಡಿದ್ದೀನಿ. ಇವಾಗ ನನ್ನೇ ಮರ್ಸ್ತವ್ರಲ್ಲ ಇವರಿಬ್ರು. ಹಾಂ, ನೋಡ್ದಾ?
ಮುಂದುವರಿಯುವುದು.